ನೋಡಿ, ಒಂದು ಚಿಕ್ಕ ಟಾಸ್ಕ್ ಕೊಡ್ತೀನಿ ನಿನಗೆ, ನೀನು ಮಾಡಬೇಕು. ಏನಪ್ಪ ಅಂದ್ರೆ, ಈಗ ಎರಡು ಬಲೂನ್ ಅದಾವ, ಒಂದು ಬಲೂನನ್ನ ಯಾವ್ದು ಬೇಕು ಅದನ್ನು ಯೂಸ್ ಮಾಡ್ಕೊ. ಆ ಬಲೂನ್ದಾಗ ಈ ಸಿರಿಂಜ್ದಾಗಿರ್ತಕ್ಕಂಥ ನೀರದ ಇದು, ಈ ನೀರನ್ನು ಬಲೂನ್ ಒಡಿಲಾರ್ದ ನೀರನ್ನು ಒಳಗೆ ಸಿ ಬಲೂನ್ದಾಗ ಸೇರಿಸ್ಬೇಕು. ಓಕೆನಾ? ಟ್ರೈ ಮಾಡು. ಏನಾಯಿತು? ಹೊಡೀತು. ಈಗ ನಾ ಟ್ರೈ ಮಾಡ್ತೀನಿ ನೋಡೋಣ. ಹಾಂ, ನಾನು ಸ್ವಲ್ಪ ಚೇಂಜ್ ಮಾಡ್ಕೋತೀನಿ. ಏನಂದ್ರೆ, ಈ ಟಿಕ್ಸೋ ಅಂಟಿಸ್ತೀನಿ ಯಾವುದಾದ್ರು ಒಂದು ಭಾಗಕ್ಕೆ. ಹೌದಾ? ಟಿಕ್ಸೋ ಅಂಟಿ ನೀ ಮಾಡಿದ ಚಟುವಟಿಕೆಯನ್ನು ನಾನು ಮಾಡ್ತೀನಿ. ಟಿಕ್ಸೋ ಅಂಟಿಸೇನಿ, ಈಗ ಟ್ರೈ ಮಾಡ್ತೀನಿ ನಾನು. ಹೌದಾ? ಹೊಡಿತ್ ಬಲೂನ?
ಇಲ್ಲ.
ಏನೋ ನೀರದ ಆದರೂ ಬಲೂನ್ ಹೊಡೆದಿಲ್ಲ.
ಹಾಂ.
ಹೌದಾ?
ಹಾಂ.
ಈ ಥರನ ಈ ಟ್ಯೂಬ್ಲೆಸ್ ಟೈರ್ಗಳಿಗೆ ಪಂಚರ್ ತೆಗೆದು ಈ ಥರನೇ ಇದೇ ಟೆಕ್ನಿಕ್ ಟ್ಯೂಬ್ಲೆಸ್ ಟೈರ್ಗಳಲ್ಲಿ ಪಂಚರ್ ತೆಗಿತಾರೆ. ಈಗ ಬಲೂನ್ ಹೊಡೆದಿಲ್ಲಲ್ಲ, ಬೇಕಾದ್ರೆ ಇನ್ನೊಮ್ಮೆ ಚುಚ್ಚು ನೋಡ್ತೀನಿ ನೋಡಿ.
ಹಾಂ.
ಇವು ಬಲೂನ್ ಹೊಡೆಯಲ್ಲ. ಹೊಡಿತ್ ಬಲೂನ?
ಇಲ್ಲ.
ಇಲ್ಲ. Okay okay, thank you.